TEJ PRABHU NEWSಗೆ ಸ್ವಾಗತ. ನಿವೃತ್ತ ಆದರ್ಶ ಶಿಕ್ಷಕರು, ಪ್ರಸಿದ್ಧ ಹಿರಿಯ ಫೋಟೋಗ್ರಾಫರ್, ಸದ್ಭಕ್ತರು, ಸಾತ್ವಿಕರಾದ ಶ್ರೀ MS Kurbet ಇವರಿಗೆ 91ನೆಯ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವರ ಪೂರ್ಣ ಹೆಸರು ಶ್ರೀ ಮಲ್ಲಪ್ಪ ಶಿವಶಂಕರ್ ಕುರ್ಬೇಟ್. ಇವರು 90 ವಸಂತಗಳನ್ನು ಪೂರೈಸಿ 91ನೆಯ ವರ್ಷದ ಹುಟ್ಟುಹಬ್ಬವನ್ನು ಸಂಕೇಶ್ವರ ಪಟ್ಟಣದ ಲೀಲಾ ಲಾನ್ಸ್ ಹಾಲ್ನಲ್ಲಿ ಸತ್ಸಂಗ ಆಯೋಜನೆ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು.
ಪೂಜ್ಯ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ದರ್ಶನಕ್ಕೆ ಅವಕಾಶ ಒದಗಿಸಿಕೊಟ್ಟಂತ ನಮ್ಮ ಮಾಮ. ಇವತ್ತು ಶ್ರೀ ವಿಜಯಾನಂದ ಸರಸ್ವತಿ ಸ್ವಾಮಿಗಳ ಸುಮಧುರವಾದ ಶಬ್ದಗಳನ್ನ ಕಿವಿ ಮೇಲೆ ಬೀಳುವಂತ ಅವಕಾಶವನ್ನು ಒದಗಿಕೊಟ್ಟಂತ ನಮ್ಮ ಸದಾ ಮಾಮ ಅವರ ಇವತ್ತು 91ನೇ ವರ್ಷದ ಹುಟ್ಟಿದ ಹಬ್ಬ ನಡೆದಿದೆ. ಅಲ್ಲಿ ಕುತ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅವ್ರಿಗೆ. ನಮ್ಮ ಮಾಮ ಅಂತದಲ್ಲ, ತಂದೆ ಪಿತೃ ಸಮಾನರಿರುವಂತಹ ಮಾಮನ ಬಗ್ಗೆ ಒಂದು ನಾಲ್ಕು ಮಾತಾದ್ರೂ ನಾವು ಆಡ್ಲೇಬೇಕು, ಇಲ್ಲ ಅಂದ್ರೆ ಅನ್ಯಾಯ ಆಗುತ್ತೆ ಅಂತ ತಿಳ್ಕೊಂಡು ನಾನು ಇಲ್ಲಿ ಬಂದಿದ್ದೇನೆ. ಈಗ ಸ್ವಾಮಿಗಳು ಹೇಳಿದ್ರು ಫೋಟೋ ಮೊದಲು. ನಿಜವಾಗ್ಲೂ ಇನ್ನೂ ನಮ್ಮ ಮನೆಯಲ್ಲಿ ನಾನು ಮಾಮನ ಮಗಳು, ಅಂದ್ರೆ ಮಾಮನ ತಂಗಿಯ ಸೊಸೆ. ನಾನು ಗಡಿಗ್ಲಸಲ್ಲಿ ಇರ್ತೀನಿ. ನನ್ನ ಹೆಸರು ಅನುಜಾ ರವೀಂದ್ರ ಬೆಳಗುತ್ತಿ ಅಂತ. ಯಾವಾಗಾದ್ರೂ ದೀಪಾವಳಿಯಲ್ಲಿ ಎಲ್ಲರೂ ಕೂಡಿದಾಗ ಸ್ವಾಮೀಜಿ ಫೋಟೋ ಆಲ್ಬಮ್ ತೆಗಿತೀವಿ. ಹಾ, ಇದನ್ನ ಅವಾಗ ನಾವು ಸಣ್ಣವರಿದ್ದಿದ್ದಲ್ಲ, ಮಾಮ ಅಲ್ಲೇ ತೆಗೆದಿದ್ರು, ಟಿವಿ ತಂದದ್ದು.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವಸ್ವರೂಪಿ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ದುರ್ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಸತ್ಸಂಗದ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ವಿಜಯಾನಂದ ಸರಸ್ವತಿ ಮಹಾಸ್ವಾಮಿಗಳು, ಅಧ್ಯಕ್ಷರು, ರಾಮಕೃಷ್ಣ ವಿವೇಕಾನಂದ ಆಶ್ರಮ ಧಾರವಾಡ ಇವರು ಸತ್ಸಂಗದ ಸಾನ್ನಿಧ್ಯ ವಹಿಸಿ ಭಕ್ತಿಗೀತೆ ಹಾಡಿ ಪ್ರಶಂಸೆ ಪತ್ರವನ್ನು ನೀಡಿ ಗೌರವಿಸಿದರು. ಮತ್ತು ಉಭಯ ಶ್ರೀಗಳು ಶಾಲು ಹೊದಿಸಿ, ಮೈಸೂರು ಪೇಟ ಧರಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಸಿಹಿ ಹಂಚಿ ಹುಟ್ಟುಹಬ್ಬದ ಶುಭ ಕೋರಿದರು ಮತ್ತು ಆಶೀರ್ವದಿಸಿದರು. ಇದೇ ಕಾರ್ಯಕ್ರಮದಲ್ಲಿ ಅಭಿಮಾನಿಗಳ ಬಳಗ, ಶಿಕ್ಷಕರ ವೃಂದ, ಸಂಬಂಧಿಕರು, ಗೆಳೆಯರು, ನಾಗರಿಕರು, ಮಹಿಳಾ ಬಳಗದವರು ಅನೇಕರು ಉಪಸ್ಥಿತ ಇದ್ದು ಹುಟ್ಟುಹಬ್ಬದ ಶುಭ ಕೋರಿದರು. ಶ್ರೀ ಮಲ್ಲಪ್ಪ ಶಿವಶಂಕರ್ ಕುರ್ಬೆಟ್, ವಿಜಯ್ ಮಲ್ಲಪ್ಪ ಕುರ್ಬೆಟ್ ಹಿರಿಯ ಮಗ, ಅಜಯ್ ಮಲ್ಲಪ್ಪ ಕುರ್ಬೆಟ್ ಎರಡನೇ ಮಗ, ರೂಪಾ ಅಜಯ್ ಕುರ್ಬೆಟ್ ಸೊಸೆ, ಹೀಗೆ ಇವರ ಅಪಾರ ಬಂಧು ಬಳಗ ಹೊಂದಿರುತ್ತಾರೆ. ಇವರಿಗೆ ಮತ್ತೊಮ್ಮೆ ಮಗದೊಮ್ಮೆ 91ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
ಯಾರು ನೋಡಿ, ನಿಮಗ್ ಪರಿಚಯ ಅಂತ ಕರ್ಕೊಂಡ್ ಬರ್ರಿ ಅಂತ ಇಲ್ರಿ, ಬರ್ರಿ ಹೋಗೋಣ ಅಂತಂದು ಕರ್ಕೊಂಡ ಹೋಗಿ ಪರಿಚಯ ಮಾಡಿಸಿದ್ರು. ನಾವು ಸ್ವಾಮಿ ಪುರುಷೋತ್ತಮಾನಂದರನ್ನು ನೋಡಿದ್ದೇ ನಮ್ಮ ಜೀವನ.
ವಿವೇಕಾನಂದ ಗುರುವರ ಭುವನ ಭಂಗ ಭಂಗ
ಈ ಕಾರ್ಯಕ್ರಮವನ್ನು ಅಲ್ಲಿ ಅವರ ಡಾಕ್ಟರ್ ಫಾರ್ಮ್ ಹೌಸ್ ಅದಾರ, ಅಲ್ಲೇ ಒಂದು ಜಲಸ್ಕ ಮಾಡಿದ್ದಾರೆ. ಅನೇಕ ಜನ ಈ ಸತ್ಸಂಗದ ಪ್ರತೀಕವಾಗಿ, ಫಲದಾಯಕವಾಗಿ ಪರಿಣಾಮವನ್ನು ಪಡ್ಕೊಂಡಂತ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು ಫೋಟೋಗ್ರಾಫಿ ವಿಷಯ ಕುರಿತು ಬಹಳ ವಿಶಿಷ್ಟವಾಗಿ ಮತ್ತು ಅದರ
90 ವರ್ಷದ ಆಚರಣೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಕುರುಬೇಟವರನ್ನು ಕಂಡಂತಹ ರೀತಿಯಲ್ಲಿ ಪೂಜ್ಯ ಸ್ವಾಮೀಜಿಯವರು ಆಶೀರ್ವಚನವನ್ನು ನೀಡಿದ್ದಾರೆ. ಶಂಕರಾಚಾರ್ಯರು ಒಂದು ಮಾತನ್ನು ಹೇಳ್ತಾರೆ, ದುರ್ಲಭಂ ದೈವೇ ದೈವಾನುಗ್ರಹ ಹೇತುಕಂ.
ಒಂದು ಪಕ್ಷಿಯ ಒಂದು ಹಿಡಿಬೇಕಾದ್ರೆ 2-3 ದಿವಸ ಅವರು ಕಾಡಿನಲ್ಲಿ ಅಲಿಬೇಕಾಗುತ್ತೆ. ಎಲ್ಲೆಲ್ಲಿ ಪಕ್ಷಿಗಳು ಹೋಗಿ ಕುಂಡಿರ್ತಾವ ಅಲ್ಲಿ ಕುಂಡಿರ್ಬೇಕಾಗತ್ತೆ. ತಾಸುಗಟ್ಟಲೆ ಫೋಟೋಗ್ರಫಿಯನ್ನು ಹಿಡ್ಕೊಂಡು ಕುಂಡಿರ್ಬೇಕಾಗತ್ತೆ. ಅವನೇ ನೀರು, ಅವನೇ ಇದ್ದು, ಅವನೇ ಎಲ್ಲ ಮಾಡ್ಕೊಂಡು ಕುಂಡಿರ್ಬೇಕಾಗತ್ತೆ ಎಲ್ಲ ಫೋಟೋ. ಮತ್ತೆ ನಮಗೆ ಇತಿಹಾಸವನ್ನು ಕೊಡ್ತಾರೆ ಫೋಟೋಗ್ರಾಫರ್ಸು. ಇವೆಲ್ಲ ನಾವು ಇತಿಹಾಸಕ್ಕೆ ನಾವು ಹೋದ್ರೆ, ರಾಜ ಮಹಾರಾಜರ ಇತಿಹಾಸಕ್ಕೆ ಹೋದ್ರೆ ನಮಗೆ ಆಶ್ಚರ್ಯ ಆಗುತ್ತೆ. ಆ ಕಾಲಕ್ಕೆ ಈಗ ಹಂಗ ಫೋಟೋ ಹೊಡೆದು ಹೊಡೆದ ಫೋಟೋ ಕೆಳಗೆ ಬೀಳ್ತಾವೆ, ಈಗ ತೊಳೆದು ಸರಿಯಾಗಿ ಮುಂದೆ ಬಿಡ್ತಾವ. ಒಂದು ಫೋಟೋಗ್ರಾಫರ್ ಒಂದು ವರ್ಷಕ್ಕೆ ಅವೆಲ್ಲ ಹಾಳಾಗಿ ಹೋಗಿರ್ತಾವಲ್ಲ. ನೋಡ್ರಿ, ಆ ಕಾಲದಲ್ಲಿ ಫೋಟೋಗ್ರಫಿ ಹೆಂಗಿತ್ತು ಅಂದ್ರೆ, ಫೋಟೋ ತೊಳೆದ ಮೇಲೆ ರೀಲ್ ತೊಳೆ, ಫೋಟೋ ತೆಗೆದ ಮೇಲೆ ರೀಲ್ ತೊಳಿಬೇಕು. ಆ ರೀಲ್ ತೊಳೆದ ಮೇಲೆ ಆಮೇಲೆ ಅದಕ್ಕೊಂದು ಇದನ್ನ ಇದಕ್ಕಿಟ್ಟು, ಲೈಟ್ ಗಿಟ್ಟು, ಅದು ಕೆಳಗೆ ಚಿತ್ರ ಬರಂಗ್ ಮಾಡಬೇಕು. ಅದೊಂದು ಕೆಮಿಕಲ್ ಹಾಕಬೇಕು. ನೀರಾಗ ಕೆಮಿಕಲ್ ಹಾಕಿ ಹಾಳೆ ಮೇಲೆ ಕೈ ಹಿಂಗೆ ತಿಕ್ಕಿದ್ರೆ ಆ ಫೋಟೋ ಮುಡುಕೋ.
ಇಲ್ಲ.
परत वसरला गेलो होतो. तिकडे बोर्ड.